ಹುಬ್ಬಳ್ಳಿ ನಗರದಲ್ಲಿ ಅಂಜಲಿ ಅಂಬಿಗೇರ್ ಅನ್ನಂಥ ಒಬ್ಬ ಹುಡುಗಿಯ ಕೊಲೆಯಾಗಿದೆ. ಅದಕ್ಕಿಂತಲೂ ಹಿಂದೆ ನೇಹಾ ಎನ್ನುವ ಹುಡುಗಿಯ ಕೊಲೆಯಾಗಿದೆ. ಅದಕ್ಕಿಂತಲೂ ಹಿಂದೆ ರುಕ್ಸಾನಾ ಎನ್ನುವ ಒಂದು ಹುಡುಗಿಯ ಕೊಲೆಯಾಗಿದೆ. ಅದಕ್ಕಿಂತಲೂ ಹಿಂದೆ ಮಂಗಳೂರಿನಲ್ಲಿ 4 ಜನ ಸದಸ್ಯರಿದ್ದಂಥ ಒಂದು ಕುಟುಂಬದ, ಮುಸ್ಲಿಂ ಕುಟುಂಬದ ಇಡೀ ಒಂದು ಕುಟುಂಬದ ಕೊಲೆಯಾಗಿದೆ. ಅದಕ್ಕಿಂತಲೂ ಹಿಂದೆ ಪ್ರವೀಣ್ ನೆಟ್ಟಾರ್ ಕೇಸ್ ಇರಬೇಕು. ಪ್ರವೀಣ್ ನೆಟ್ಟಾರ್ ಕೇಸ್ ಆದಮೇಲೆ ಮಂಗಳೂರಿನಲ್ಲಿ ಇಬ್ಬರು ಮುಸ್ಲಿಂ ಯುವಕರ ಕೊಲೆಯಾಗಿದೆ. ಇನ್ನೂ ಇಂಥವು ಕೊಲೆಗಳು ಆಗಿದ್ದಾವೆ. ಆದರೆ ಎಲ್ಲ ಕೊಲೆಗಳಲ್ಲಿ ಮುಸ್ಲಿಂ ಅಪರಾಧಿಗಳು ಎಲ್ಲಿದ್ದಾರೆ ಅಲ್ಲಿ ಮಾತ್ರ BJP, RSSದವರು, ಸಂಘ ಪರಿವಾರದವರು, ಬಜರಂಗ ದಳದವರು ಪ್ರತಿಭಟನೆ ಮಾಡೋದು, ಅದಕ್ಕೆ ಭಾಳ ಹೆಚ್ಚಿನ ಪ್ರಚಾರ ಕೊಡೋದು, ಅದನ್ನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಇದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಕೊಲೆಗಳು ಕೊಲೆಗಳೇ, ಅದಕ್ಕೆ ಜಾತಿ ಧರ್ಮ ಇರುವುದಿಲ್ಲ. ಇವತ್ತು ಪ್ರೇಮ ಪ್ರಕರಣದಲ್ಲಿ ಕೊಲೆಗಳಾಗ್ತಾ ಇದ್ದಾವೆ ಅಂದ್ರೆ ಜಾತಿ ಧರ್ಮ ನೋಡಿ ಪ್ರೇಮ ಪ್ರಕರಣಗಳಾಗುವುದಿಲ್ಲ. ಆದರೆ ಮುಸ್ಲಿಮರಿಂದ ನಡೆದಂಥ ಘಟನೆಗಳಲ್ಲಿ ಮಾತ್ರ ಇವರು ಇಂಥ ಕೃತ್ಯ ಮಾಡ್ತಾರೆ, ಇಂಥ ಪ್ರತಿಭಟನೆ ಮಾಡೋದು, ಅದನ್ನು ಬಳಸ್ಕೊಳ್ಳೋದು. ಇವ್ರಿಗೆ ರಾಜಕೀಯವನ್ನು ಹೆಣಗಳ ಮೇಲೆ ರಾಜಕೀಯ ಮಾಡೋದು ಇವ್ರಿಗೆ ಪ್ರಾಕ್ಟೀಸ್ ಆಗ್ಬಿಟ್ಟದೆ BJPಯವರಿಗೆ ಮತ್ತು ಎಲ್ಲ ಸಂಘ ಪರಿವಾರದವರಿಗೆ. ಇವರು ಮೊದಲಿನಿಂದ ಹೆಣಗಳ ಮೇಲೆ ರಾಜಕೀಯ ಮಾಡ್ಕೊತ ಬಂದರು. ಅವರೇ ಗಲಭೆಗಳನ್ನು ಹುಟ್ಟಾಕೋದು, ಅವರೇ ದೊಂಬೆಗಳನ್ನು ಮಾಡೋದು, ಅವರೇ ಹೆಣಗಳನ್ನು ಹಾಕೋದು, ಮತ್ತೆ ಆ ಹೆಣಗಳ ಮೇಲೆ ಅವರೇ ಎಲ್ಲ ಮಾಡೋದು. ಇವತ್ತು ಏನಾದರೂ ಅವರು ಅಸ್ತಿತ್ವ ಇದ್ದರೆ, ರಾಜಕೀಯ ಅಸ್ತಿತ್ವ ಹುಡುಕೊಳ್ತಾ ಇದ್ದರೆ ಅದು ಹೆಣಗಳ ಮೇಲೇನೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಮುಖಾಂತರ ಖಂಡಿಸ್ತಾ ಇದ್ದೀವಿ. ಕೊಲೆಗಳು ಆಗುವುದು ಬಹಳ ಖಂಡಿಸ್ತಕ್ಕಂಥ ಕೆಲಸ, ಇದು ಅಮಾನವೀಯ ಕೆಲಸ. ಇದಕ್ಕೆ ಧರ್ಮ, ಜಾತಿ, ರಾಜಕೀಯ ಪಕ್ಷ, ಸಂಘಟನೆಗಳಿಲ್ಲ. ಆದ್ರೆ ಇವ್ರೇನು ಮಾಡ್ತಾ ಇದ್ದಾರಲ್ಲ ಇದು ಜಾತಿ ಮೇಲೆ. ಹಾಗಾದ್ರೆ ಈ ಅಂಜಲಿ ಅಂಬಿಗೇರ್ ಹುಡುಗಿ ಬಗ್ಗೆ ಯಾಕೆ ಇವರು ಪ್ರತಿಭಟನೆ ಮಾಡ್ತಾಯಿಲ್ಲ? ಅಂಜಲಿ ಅಂಬಿಗೇರ್ ಹಿಂದೂ ಹುಡುಗಿ ಅಲ್ವಾ ಅದು? ಕೊಂದವರು ಎಲ್ಲೆಲ್ಲಿ ಹಿಂದೂ ಇರ್ತಾರ ಅಲ್ಲಿ ಇವರು ಯಾರು ಕೊಲೆ ಮಾಡಿರ್ತಾರ ಆ ಹಿಂದೂಗಳು ಎಲ್ಲಿ ಬರ್ತದ ಅಲ್ಲಿ ಇವರು ಪ್ರತಿಭಟನೆ, ಅದನ್ನು ರಾಜಕೀಯಕ್ಕೋಸ್ಕರ ಮಾಡೋದಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ಕೊಲೆಗಳು ಬಹಳಷ್ಟು ಆಗ್ತಾ ಇದ್ದಾವೆ. ಅದನ್ನು ಇವ್ರು ಏನು ಮಾಡ್ತಿದ್ದಾರೆ? ಸರ್ಕಾರ ವಿಫಲ ಆಗಿದೆ, ಸರ್ಕಾರ ಕೊಲೆಗಳು ಇವ್ರು ಬಂದ ಮೇಲೆ ಹೀಗಾಗ್ತಾ ಇದೆ, ಹಾಗಾಗ್ತಾ ಇದೆ. ಎಲ್ಲ ಸರ್ಕಾರಗಳಿದ್ದಾಗ ಕೊಲೆ ಆಗಿದ್ದಾವೆ. ಎಲ್ಲ ಸರ್ಕಾರಗಳಿದ್ದಾಗ, ಯಾವುದೇ ಪಕ್ಷದ ಸರ್ಕಾರ ಇದ್ದಾಗೂ ಪ್ರೇಮ ಪ್ರಕರಣಗಳಾಗಿದ್ದಾವೆ. ಸಿದ್ದರಾಮಯ್ಯವ್ರ ಸರ್ಕಾರದ ಮೇಲೆ ಗೂಬಿ ಕೂರಿಸ್ಬೇಕು, ಕಾಂಗ್ರೆಸ್ ಸರ್ಕಾರ ಮೇಲೆ ಗೂಬಿ ಕೂರಿಸ್ಬೇಕು, ಅದನ್ನು ರಾಜಕೀಯಕ್ಕೋಸ್ಕರ ಹೇಳ್ತಾ ಇದ್ದಾರೆ ಇವರು. ಅದನ್ನು ನಾವು ಖಂಡಿಸ್ತೀವಿ ಈ ಸಂದರ್ಭದಲ್ಲಿ.
ಪ್ರಹ್ಲಾದ್ ಜೋಶಿ ಇರ್ಬೋದು, ಮತ್ತೊಬ್ರು ಇರ್ಬೋದು, ರಾಜಕೀಯ ಅಶೋಕ್, ಆರ್ ಅಶೋಕ್ ಇರ್ಬೋದು, ಇವರು ಬಸವರಾಜ ಬೊಮ್ಮಾಯಿ ಇರ್ಬೋದು, ಇವರೆಲ್ಲ ಇವತ್ತು ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಕುಮ್ಮಕ್ಕು ಏನಿರ್ತದೆ? ಪ್ರೇಮ ಪ್ರಕರಣಗಳಲ್ಲಿ ಕೊಲೆ ಮಾಡಿದವ್ರಿಗೆ ಸರ್ಕಾರದ ಕುಮ್ಮಕ್ಕು ಯಾವ ಥರ ಬರ್ತದೆ? ಕೊಲೆಗಡುಕ ಸರ್ಕಾರ ಯಾಕೆ? ಕೊಲೆಗಡುಕ ಸರ್ಕಾರ ನಿಮ್ಮ ಕೇಸ್ನಲ್ಲಿ ನೀವಿದ್ದಾಗ ಬಹಳಷ್ಟು ಕೇಸ್ ಆಗಿದಾವ, ಮತ್ತು ನೀವು ಕೊಲೆಗಡುಕ ಸರ್ಕಾರನ? ನೀವು ರೈತರಿಗೆ ಗುಂಡು ಹಾಕಿ ಸಾಯಿ ಹೊಡೆದಿರಿ ಹಾವೇರಿನಲ್ಲಿ. ಪ್ರವೀಣ ನೆಟ್ಟಾರು ಕೇಸ್ ಆದಮೇಲೆ 2 ಕೊಲೆಗಳು ಹಾಡ ಹಗಲು ಕೊಲೆ ಆದವು, ಅದರ ಬಗ್ಗೆ ಮಾತಾಡೋದಿಲ್ಲ ನೀವು. ಪ್ರವೀಣ ನೆಟ್ಟಾರು ಕೇಸಿಗೆ ಹೋಗಿ 25 ಲಕ್ಷ ರೂಪಾಯಿ ಅವನಿಗೆ ಪರಿಹಾರ ಕೊಡ್ತೀರಿ, ಉಳಿದು ಮುಸ್ಲಿಂ ಇಬ್ಬರಿಗೆ ಪರಿಹಾರ ಕೊಡೋದಿಲ್ಲ. 4 ಜನ ಕೊಲೆ ಆದರು. ಯಾರು ಪ್ರವೀಣ್ ಚೌಗ್ಲೇನಂತ ಒಬ್ಬ 4 ಜನ ಮುಸ್ಲಿಮರನ್ನ ಕೊಲೆ ಮಾಡ್ದ, ತಾಯಿ, ತಂಗಿ, ತಮ್ಮ, ಆ ಹುಡುಗಿಯನ್ನ 4 ಜನ ಕೊಲೆ ಮಾಡ್ದ. ಅವಾಗ ನೀವು ಅದಕ್ಕೆ ಹೋಗಿ ಭೇಟಿ ಕೊಡಲಿಲ್ಲ, ಯಾರೂ ಪರಿಹಾರ ಕೊಡಲಿಲ್ಲ. ಅದು ಹಿಂದೂ ಮುಸ್ಲಿಂ ಅಲ್ವಾ? ಕೊಲೆಗಳು ಕೊಲೆಗಳೇ ಅವು, ಅದು ಜಾತಿ ಧರ್ಮ ಇರುವುದಿಲ್ಲ. ನೀವು ಸರ್ಕಾರ ವಿಫಲ ಆಗಿದೆ, ಕೆಲವು ರಾಜೀನಾಮೆನೇ ಕೇಳ್ತಾ ಇದ್ದಾರೆ. ನೀವ್ಯಾರ್ಯಾರು ರಾಜೀನಾಮೆ ಕೊಟ್ಟಿದ್ದೀರಿ? ಇಡೀ ಭಾರತ ದೇಶದಲ್ಲಿ ಎಂದೂ ಕಂಡು ಕೇಳದಂಥ ಪ್ರಕರಣಗಳಾಗ್ತಾ ಇದ್ದಾವೆ. ಮೋದಿ ರಾಜೀನಾಮೆ ಕೇಳಿ ನೋಡೋಣ, ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೇಳಿ, ಬಸವರಾಜ ಬೊಮ್ಮಾಯಿ ಅವ್ರದ್ದು ಕೇಳಿ. ನೀವು ಸ್ತ್ರೀಯರ ಮೇಲೆ ಗೌರವ ಇದ್ರ, ಸಹೋದರಿಯರ ಮೇಲೆ, ತಾಯಂದ್ರ ಗೌರವ ಇದ್ರ, ಮಣಿಪುರದಲ್ಲಿ ಬತ್ತಲೆ ಮೆರವಣಿಗೆ ಮಾಡಿದ್ರು, ಅಶ್ಲೀಲ ಲೈಂಗಿಕ ಚೇಷ್ಟೆಗಳನ್ನು ಮಾಡಿದ್ರು ಮೆರವಣಿಗೆಯಲ್ಲಿ. ಇವತ್ತಿಗೆ ನಿಮ್ಮ ಪ್ರಧಾನಿ ಒಂದು ತುಟಿ ಬಿಚ್ಚಿ ಮಾತಾಡ್ಲಿಕ್ಕೆ ತಯಾರಿಲ್ಲ, ಅಲ್ಲಿ ಹೋಗಲೂ ಇಲ್ಲ, ಚುನಾವಣೆ ಸಂದರ್ಭದಲ್ಲಿ ಸಹಿತ ಹೋಗಲಿಲ್ಲ. 56 ಇಂಚಿನ ಪ್ರಧಾನಿ, ಅತಿ ಅತಿ ಅಶಕ್ತ ಪ್ರಧಾನಿ, ನಮ್ಮ ದೇಶ ಕಂಡಂತ ಪ್ರಧಾನಿಗಳಲ್ಲಿ ಅತಿ ಅಶಕ್ತ ಪ್ರಧಾನಿ ಅಂದ್ರೆ ನರೇಂದ್ರ ಮೋದಿ ಅವರು. ಯಾರು ಹೋಗ್ಲಿಕ್ಕೆ ರೆಡಿ ಇಲ್ಲ ಅಲ್ಲಿ. ಅವಾಗ ನೀವು ಪ್ರತಿಭಟನೆ ಮಾಡಬೇಕು ಮಾನವೀಯತೆ ಇದ್ದವರು. ಅಂದ್ರೆ ನಿಮ್ಮ ಹತ್ರ ಕೇವಲ ಜಾತಿ ಇದೆ, ಮಾನವೀಯತೆ ಇಲ್ಲ. ನಿಮ್ಮ ಹತ್ರ ಕೇವಲ ಜಾತಿ ಇದೆ. ಹಾತ್ರಾಸದಲ್ಲಿ ಒಬ್ಬ ದಲಿತ ಹುಡುಗಿಯನ್ನ, ದಲಿತ ಯುವತಿಯನ್ನ ಅತ್ಯಾಚಾರ ಮಾಡಿ ಕೊಲೆಗೈದಾಗ ಪೊಲೀಸರು ಹೋಗಿ ಸುಡ್ತಾರ ಅವಳನ್ನು ಒಯ್ದು, ಕುಟುಂಬದವ್ರಿಗೆ ಹಸ್ತಾಂತರ ಮಾಡೋದಿಲ್ಲ ಹೆಣ. ಕೊಲೆಗಳು ಎಲ್ಲ ಕಡೆ ಆಗ್ತಾ ಇದ್ದಾವೆ, ಕಾಶ್ಮೀರದಲ್ಲಿ ಆಗಿದ್ದಾವೆ, ಕರ್ನಾಟಕದಲ್ಲಿ ಆಗಿದ್ದಾವೆ. ತುಮಕೂರು ಕೇಸಿಗೆ ಯಾಕೆ ನೀವು ಇದು ಮಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ? ರುಕ್ಸಾನ ಕೊಲೆಗೆ ಯಾಕೆ ಮಾಡಲಿಲ್ಲ? ನೇಹಾ ಕೊಲೆಗೆ ಯಾಕೆ ಪ್ರತಿಭಟನೆ ಮಾಡಿದ್ರಿ? ಅವಾಗಲೂ ಅದು ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಾಯ್ತು. ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರು, ನಡ್ಡಾ ಅವರು ಬಂದರು ದೆಹಲಿಯಿಂದ, ಕೇಸಿಗೆ ಯಾಕೆ ಬರ್ತಾ ಇಲ್ಲ ನೀವು? ಅವ್ರು ಹಿಂದೂ ಅಲ್ವಾ? ಹಿಂದೂಗಳ ಬಗ್ಗೆ ನಿಮ್ಗೆ ಗೌರವ ಇಲ್ವಾ? ನಿಮಗೆ ರಾಜಕಾರಣ ಬೇಕು, ಓಟ್ ಬೇಕು ನಿಮಗೆ. ಹಿಂದೂ ಹಿಂದೂ ಅಂತ ಹೇಳಿ ಮತ ಪಡೆಯೋದು ಅಷ್ಟೇ ನಿಮ್ಮ ಕೆಲಸ. ನಿಮ್ಗೆ ಯಾರ ಮೇಲೂ ಪ್ರೇಮ ಇಲ್ಲ. ಅಧಿಕಾರ ಬೇಕು, ಹಣ ಬೇಕು ನಿಮಗೆ.
ಅಂಬಿಗೆ ಕೊಲೆ ಇರ್ಬೋದು ಅಥವಾ ಹಿಂದಿನ ನೇಹಾ ಕೊಲೆ ಇರ್ಬೋದು, ಅತ್ಯಂತ ಅಮಾನವೀಯ ಮತ್ತು ಅಕ್ಷಮ್ಯ. ಅದಕ್ಕಾಗಿ ನಾವು ಸರ್ಕಾರವನ್ನ ಏನು ಒತ್ತಾಯಿಸ್ತೀವಪ್ಪ ಅಂದ್ರೆ, ಇದನ್ನು ಕೂಡ 2 ದಿನಗಳ ಹಿಂದೆ ಇದನ್ನ CODಗೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಂಡು ಅಪರಾಧಿಗಳಿಗೆ ಗರಿಷ್ಠ ಪ್ರಮಾಣದ ಗಲ್ಲು ಶಿಕ್ಷೆ ಆಗುವಂತೆ ನಾವು ಸರ್ಕಾರದವರು ಅದನ್ನ ತ್ವರಿತಗತಿಯಲ್ಲಿ ಮತ್ತು ಅತ್ಯಂತ ಕಠಿಣ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು ಅನ್ನೋಂಥದ್ದು ನಮ್ಮದು ಬಿಜಾಪುರ ಜಿಲ್ಲಾ ಅಹಿಂದ ಘಟಕದಿಂದ ಆಗ್ರಹ ಮತ್ತು ಒತ್ತಾಯ. ಜೊತೆಗೆ ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ನಿನ್ನೆ ಒಂದು ನಾವು ಮನೆ ಸ್ಯಾಂಕ್ಷನ್ ಮಾಡ್ತೀವಿ ಅಂತ, ಏನು ಮನೆ ಕೊಟ್ಟರೆ ಅದೇನು ಅದಕ್ಕೆ ಪರಿಹಾರ ಅಂತೇನು ಆಗೋದಿಲ್ಲ. ಏನು ಮನೆ ಅದೇನು ಗ್ರಾಮ ಪಂಚಾಯತಿ ಲೆವೆಲ್ದಾಗೂ ಎಲ್ಲರಿಗೂ ಕೊಡೋಂಥ ಒಂದು ಇದು ಅದು. ಅದಕ್ಕೆ ಇಂಥ ಒಂದು ಕುಟುಂಬಕ್ಕೆ ಇದು ಅಷ್ಟೊಂದು ದೊಡ್ಡ ಇದು ಏನು ಅನ್ಸಾಗಿಲ್ಲ. ಅದಕ್ಕಾಗಿ ನಾನೇನು ಒತ್ತಾಯ ಮಾಡ್ತೀನಿ ಅಂದರೆ, ಆ ಕುಟುಂಬದಲ್ಲಿ ಆ ಕೊಲೆಯಾದ ಅಂಜಲಿಗೆ ಇನ್ನೂ ಇಬ್ಬರು ಸಹೋದರಿದ್ದಾರೆ. ಅವ್ರಿಗೆ ಪಾಲಕರು ಕೂಡ ಇಲ್ಲ, ಅಜ್ಜಿಯ ಒಂದು ಆಶ್ರಯದಲ್ಲಿದ್ದಾರೆ. ಅವ್ರಿಗೊಂದು ಸರ್ಕಾರಿ ನೌಕರಿ ಆದರೂ ಕೊಡಬೇಕು ಅಂತ ಹೇಳಿ ನಮ್ಮದು ಒತ್ತಾಯ ಇದೆ ಆ ಕುಟುಂಬಕ್ಕೆ. ಮತ್ತು ನಿನ್ನೆ ಯತ್ನಾಳ್ ಅವರು ಇನ್ನೇನು ಟೀಕೆ ಬರ್ಬೋದು ಅಂತೇಳಿ ಹೋಗಿದ್ದಾರೆ. ಅದಕ್ಕೆ ನಮ್ಮ ನೇಹಾ ಇದರಲ್ಲಿ ಎಷ್ಟು ಇವರು ಜೋರು ಒತ್ತು ಕೊಟ್ಟಿದ್ರು ಅಷ್ಟು ಕೊಟ್ಟಿಲ್ಲ, ಕಾಟಾಚಾರಕ್ಕೆ ಹೋಗಿದ್ದಾರೆ. ಮತ್ತೆ ಹೋಗೋ ಮುಂದೆ ಒಬ್ಬರೇ ಯಾಕೆ ಹೋದ್ರು? ಎಲ್ಲ BJP ಪಟಾಲಂ ಕರ್ಕೊಂಡು ನಡ್ಡಾ ಅವ್ರನ್ನ ಕರೆಸ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಇವರು. ಬರೇ ಏನು ಹಿಂದೂ ಅಂದ್ರೆ ಕೊಲೆನ ಮುಸ್ಲಿಂ ಮಾಡಿದ್ರೆ ಅಪರಾಧ, ಹಿಂದೂಗಳು ಮಾಡಿದ್ರೆ ಬಾಲಕುನ್ ಮಾಫ್, ಇದೆ ಅಂತ ಕಾನೂನಿದು. ಮತ್ತೆ ಇವರು ನಾನು ಗೃಹ ಮಂತ್ರಿ ಆಗಿದ್ರೆ, ನಾನು ಒಂದ್ ವೇಳೆ ಮುಖ್ಯಮಂತ್ರಿ ಆಗಿದ್ರೆ ಅಂತೀರಿ. ಇದೇನಾ ನಿಮ್ಮದು? ತಪ್ಪಲ್ಲ ಇದು. ಕೊಲೆ ಕೊಲೆನೇ. ಅದು ನನ್ನ ಜಾತಿಗೆ ಏನು, ಯಾಕೆ ಚುನಾವಣೆನೂ ಮುಗಿದು ಹೋದಲ್ಲ, ಅದಕ್ಕಾಗಿ ನಿಮ್ಗೆ ಅದರಲ್ಲಿ ಏನು ಲಾಭ ಇಲ್ಲ. ಅದಕ್ಕಾಗಿ ಅದು ಯಾರು BJP ಅವರಲ್ಲಿ ಹೋಗಿ ಅವ್ರಿಗೆ ಒಂದು ಸಾಂತ್ವನ ಹೇಳ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ನಡ್ಡಾ ಅವ್ರಿಗೆ ಈಗ ಹುಬ್ಬಳ್ಳಿ ಕರ್ನಾಟಕ ದೂರ ಆಯ್ತು ಈಗ. ಅವಾಗ ಅದನ್ನ ದೇಶವ್ಯಾಪಿ ಇದ್ರದ್ದು ಕಾವು ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಿ, ಮುಸ್ಲಿಮರಿಂದ ಹಿಂದೂಗಳು ಕೊಲೆ ಆಗ್ತಾ ಇದೆ ಅನ್ನೋಂಥದ್ದು ಲಾಭ ತಗೊಂಡು ದೇಶವ್ಯಾಪಿ ಇದ್ರ ರಾಜಕೀಯ ಲಾಭ ತಗೊಂಡು ಮಾಡಿದ್ರಿ. ಈಗ ಚುನಾವಣೆ ಇನ್ನೇನು ಒಂದು ಹಂತದ ಮತದಾನ ಮಾತ್ರ ಉಳಿದಿದೆ, ಹಿಂಗಾಗಿ ನಿಮ್ಗೆ ಅಷ್ಟೊಂದು ಲಾಭ ಸಿಗಲಿಕ್ಕಿಲ್ಲ. ಅದಕ್ಕಾಗಿ ಒಬ್ಬಿಬ್ಬರು ಬಂದಾರ. ಅದಕ್ಕೆ ಇದನ್ನ ನಾವು ವಿಶೇಷವಾಗಿ BJP ಬೆಂಬಲಿಸಂತ ಯುವಕರು ಇದನ್ನು ಜಾಗೃತವಾಗಿ ಇದನ್ನು ನೋಡಬೇಕು. ಇವರು ಯಾವ ಥರ ಯಾವ ಘಟನೆಯಲ್ಲಿ ತಮ್ಮ ಕೇವಲ ರಾಜಕೀಯ ಲಾಭಕ್ಕಾಗಿ ಧರ್ಮವನ್ನು ಬಳಸ್ಕೊತಾ ಇದ್ದಾರೆ ಅನ್ನೋದನ್ನ ನಾವು ಜಾಗೃತವಾಗಿ ನೋಡ್ತಾ ಇದ್ದು ಅವರಿಂದ ಹೊರಗೆ ಬರಬೇಕು ಅನ್ನೋಂಥ ವಿನಂತಿ ಮತ್ತು ಒತ್ತಾಯವನ್ನು ಕೂಡ ನಮ್ಮ ಅಹಿಂದ ವರ್ಗದ ಯುವಕರಿಗೆ ನಾವು ಮಾಡ್ತೀವಿ. ಅಧಿಕಾರಿಗಳು ಅಧಿಕಾರಿಗಳೇ, ಅವ್ರು ಯಾವುದೇ ಸಮಾಜದವರಾಗಿರಲಿ ಏನೇ ಇರಲಿ, ಆ ಸಸ್ಪೆಂಡ್ ಆದ ಅಧಿಕಾರಿಗಳು ಪರ ನಿಲ್ಲುಕ್ಕಿಂತನೂ ಈ ಒಂದು ಅನ್ಯಾಯ ಆದ ಇದರ ಬಗ್ಗೆ ನಾವು ನಿಂತ್ಕೊಂಡು ಈ ಘಟನೆಗಳು ರಾಜ್ಯದಲ್ಲಿ ಎಲ್ಲೂ ಆಗಬಾರ್ದು ಅನ್ನೋಂಥ ಒಂದು ಒತ್ತಾಯವನ್ನು ಮಾಡ್ತೇವೆ. ಜೊತೆಗೆ ಅದು ಇದರದ್ದು ಹುಬ್ಬಳ್ಳಿ ಘಟನೆ ಭಾಗ 1. ನಾನು ಇನ್ನೊಂದು ವಿಜಯಪುರ ಜಿಲ್ಲೆ ಅಹಿಂದ ಘಟಕದ ಪರವಾಗಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ.
ಬಿಜಾಪುರ ಜಿಲ್ಲೆಯಲ್ಲಿ ಅಹಿಂದ ವರ್ಗದ ಜನರಿಗೆ ಯಾವುದೇ ರಾಜಕೀಯ ಅಧಿಕಾರ ಸದ್ಯಕ್ಕೆ ಇಲ್ಲ. ಮೊನ್ನೆ ದೇವರಹಿಪ್ಪರಗಿಯಲ್ಲಿ ಹಿಂದುಳಿದ ವರ್ಗದ ನೇತಾರ ಸೋತರು, ನಗರದಲ್ಲಿ ಮೈನಾರಿಟಿ ಕೊಟ್ಟಿದ್ರು, ಅಲ್ಲಿ ಕೂಡ ಸೋತರು. ದಲಿತರು ಈಗ MP ನಿಂತಿದ್ದಾರೆ, ಗೆಲ್ಬೋದು, ಸಂತೋಷ. ಅದಕ್ಕಾಗಿ ಏನು ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಏನು 7 ಸ್ಥಾನಗಳಿಗೆ ನಡೀತಾ ಇದೆ, ಅಧಿಕಾರ ವಂಚಿತ ಬಿಜಾಪುರ ಜಿಲ್ಲೆಯ ಅಹಿಂದ ವರ್ಗಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡಲೇಬೇಕು ಅಂತೇಳಿ ನಾವು ಸಮಗ್ರ ಜಿಲ್ಲಾ ವಿಜಾಪುರ ಜಿಲ್ಲಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ವರ್ಗದ ಪರವಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಮತ್ತು ಸರ್ಕಾರಕ್ಕೆ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇವೆ. ಧನ್ಯವಾದಗಳು.